ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವಿಶ್ವನಾಥ್. ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ವತಿಯಿಂದ ದಿನಾಂಕ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಉಚಿತ ಕಣ್ಣಿನ ಆ, ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸ ಶಿಬಿರದಲ್ಲಿ ಕಣ್ಣಿನ ತೊಂದರೆ ಇದ್ದ ಕಣ್ಣಿನ ತೊಂದರೆ ಇದ್ದಂಥವ್ರು ಹಾಗೆ ಮತ್ತೆ ಉಚಿತವಾಗಿ ಆಪರೇಷನ್ ಆಪರೇಷನ್ ಮಾಡಿಸ್ತಾ ಇದೀವಿ ಲೆನ್ಸ್ ಹಾಕ್ಸುವ ಮುಖಾಂತರ. ಹಾಗೆ ರೆಟಿನಾ ಪ್ರಾಬ್ಲಮ್ ಸುಮಾರು ಜನಕ್ಕೆ ಈ ಮೊಬೈಲ್ ನೋಡಿ ಒಂದ್ ಸ್ವಲ್ಪ ಎಲ್ಲಾರ್ಗು ಇದಾಗಿರ್ತದೆ. ಅಂತವ್ರಿಗೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಒಂದು ಬಂದು ಈ ಒಂದು ಕಾರ್ಯಕ್ರಮ ಸದುಪಯೋಗ ಪಡಿಸ್ಕೋಬೇಕು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆ, ಒಂದು ಹೆಸರಾಂತ ತ್ರಿವಿಧ ದಾಸೋಹಿ ಕ್ಷೇತ್ರ ಅಂತ ಹೆಸರುವಾಸಿಯಾಗಿರುವ ನಮ್ಮ ಶಿವಕುಮಾರ್ ಸ್ವಾಮೀಜಿರವರ ಆಶೀರ್ವಾದ ಮೇರೆಗೆ ಸಿದ್ಧಲಿಂಗ ಮಠ ಆ, ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಹೊಸಕೋಟೆ ತಾಲೂಕಿನ ಅಭಿವೃದ್ಧಿ ಹರಿಕಾರರು, ಹಾಗೆ ಯುವ ನೇತಾರರು, ಬಡವರ ಬಂಧು, ಅಶಕ್ತರ ಆಶಾಕಿರಣ ಅಂತ ಹೆಸರುವಾಸಿಯಾಗಿರುವ ನಮ್ಮ ಶರತ್ ಶಾಸಕರಾದ ಶರತ್ ಬಚ್ಚೇಗೌಡರು ಹಾಗೆ ಮುಂದಿನ ಮಂತ್ರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ತಾಲೂಕಿನ ಮಾಜಿ ಸಂಸದರು, ಮಾಜಿ ಮಂತ್ರಿಗಳಾದ ಬಚ್ಚೇಗೌಡರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಆ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯ ಗಣ್ಯಾತಿಥಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಈ ಒಂದು ಕಾರ್ಯಕ್ರಮ ನಡೀತಿರುವ ಸ್ಥಳ ಬಂದು ಶ್ರೀ ಸ್ವಾಮಿ ವಿವೇಕಾನಂದ ವಿದ್ಯಾಕೇಂದ್ರ, ಹೊಸಕೋಟೆ ಕಣ್ಣೂರಲ್ಲಿ ರಸ್ತೆಯಲ್ಲಿರ್ತದೆ. ಹಾಗೆ ಸಮಯ ಬಂದು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಇರ್ತದೆ. ಈ ಒಂದು ಕಾರ್ಯಕ್ರಮ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ಹಾಗೆ ಈ ಒಂದು ಕಾರ್ಯ ಈ ನೀವು ಎಷ್ಟೋ ವಿಡಿಯೋಗಳು ಶೇರ್ ಮಾಡ್ತೀರಾ, ಎಷ್ಟೋ ಜನ ಇದ್ ಮಾಡ್ತೀರಾ. ಹಾಗೆ ಈ ಒಂದು ವಿಡಿಯೋ ಶೇರ್ ಮಾಡಿದಾಗ ಯಾರೋ ಒಬ್ರು ಆ, ಬಡವರಿಗೆ ಒಂದು ಕಣ್ಣಿನ ಒಂದು ತೊಂದರೆ ಇದ್ದಂತವ್ರಿಗೆ ನ- ಅನುಕೂಲ ಆಗುತ್ತೆ. ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ನಾನು ಕೇಳ್ಕೊಳೋದೇನಂತಂದ್ರೆ, ಈ ಒಂದು ವಿಡಿಯೋವನ್ನ ಆದಷ್ಟು ಜನರಿಗೆ ಶೇರ್ ಮಾಡುವ ಮುಖಾಂತರ ಎಷ್ಟೋ ಜನಕ್ಕೆ ಅಂದ್ರ ಒಳಗೆ ನೀವು ಒಂದು ಬೆಳಕಾಗೋ ತರ ಒಂದು ಒಂದು ಮಾರ್ಗದರ್ಶನ ನೀಡಿದಾಗುತ್ತದೆ. ಈ ಒಂದು ಶೇರ್ ಮಾಡೋ ಮುಖಾಂತರ ಒಂದು ಮಾನವೀಯತೆ ಮೆರೆಯೋಣ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.